ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ದೇಹದಲ್ಲಿದ್ದರೆ ದೈವಶಕ್ತಿ ದೇಹದಲ್ಲಿದ್ದರೆ ಆ ಭಕ್ತನಿಗೆ ಮೈದಾನವನ್ನ ಯಾವ ರೀತಿಯಾಗಿ ರಚನೆ ಮಾಡ್ತಾರೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೈದಾನ ಅಂದ್ರೇನು? ಜೀವನದ ಕಾರ್ಯಗಳು, ಆ ಜೀವ ಕಾರ್ಯ ಮಾಡಲು ಬೇಕಾಗಿರ್ತಕ್ಕಂತಹ ಕೋಟೆ, ಕೋಟೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು. ಅದನ್ನ ಯಾವ ರೀತಿಯಾಗಿ ನಿರ್ಮಾಣ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾವಾಗ ದಿವ್ಯಶಕ್ತಿ ಒಬ್ಬ ಮನುಷ್ಯನ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಸಾಮಾನ್ಯ ದೇಹಗಳಿಗಿಂತ, ಸಾಮಾನ್ಯ ಜನರಿಗಿಂತ ಆ ಜೀವ ವಿಶೇಷವಾದದ್ದು ಮತ್ತು ಹೆಚ್ಚು ಪ್ರಭಾವಶಾಲಿ ಮತ್ತು ಯೋಗ್ಯವಾದದ್ದು ಎಂಬುದರ್ಥ. ಇಂತಹ ಸಂದರ್ಭದಲ್ಲಿ ದಿವ್ಯಶಕ್ತಿ ಆ ಜೀವವನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಹೌದು. ಹೇಗಿದ್ದಂತಹ ಸಂದರ್ಭದಲ್ಲಿ ಆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಅನ್ಯ ಜೀವಿಗಳು ಜಗತ್ತಿನಲ್ಲಿ ನೆಲೆಸಿ ವಾಸಿಸಿ ಕಾರ್ಯವಿಧಾನವನ್ನ ಮಾಡುತ್ತಿರುವ ಕಾರಣ ಒಂದು ಜೀವ ತನಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯಾದಂಥ ಆಚರಣೆಯನ್ನ ಮಾಡಲು ಸಮಯ ಇಲ್ಲ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ. ಈ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆ ಒಂದು ಜೀವ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಶಕ್ತಿ ಆದಂತಹ ಪಕ್ಷದಲ್ಲೂ ಬ್ರಹ್ಮನ ಅಂಶ ಆದಂತಹ ಪಕ್ಷದಲ್ಲೂ ಆ ಜೀವಕ್ಕೆ ಇಪ್ಪತ್ನಾಲ್ಕು ಗಂಟೆಯ ಸಮಯದಲ್ಲಿ ಜೀವಿಸಲು, ವಾಸಿಸಲು, ತನ್ನನ್ನು ತಾನು ರಕ್ಷಿಸಿಕೊಳ್ಳಲು, ಪೋಷಿಸಲು, ಪಾಲಿಸಲು ಬೇಕಾಗಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನ ಅದು ಏಕಜೀವ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಈ ಕಲಿಯುಗದ ಸಂದರ್ಭದಲ್ಲಿ ವಿಶೇಷವಾಗಿ ಆ ಒಂದು ಜೀವಕ್ಕೆ ಎಲ್ಲ ರೀತಿಯಾದಂಥ ಸೌಲಭ್ಯಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವಿಧಾನವನ್ನು ಮಾಡ್ತಕ್ಕಂಥದ್ದು ಬೇಕು. ಇದರಲ್ಲಿ ಎರಡು ವಿಧಾನ, ಒಂದು ಭೌತಿಕ ಲೋಕ, ಇನ್ನೊಂದು ಸೂಕ್ಷ್ಮ ಲೋಕ. ಭೌತಿಕ ಲೋಕದಲ್ಲಿ ದೇಹಗಳಿದ್ದಾವೆ, ಅವುಗಳಲ್ಲಿ ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ ಎಂಬತಕ್ಕಂಥ ಅಂಶಗಳಿದ್ದಾವೆ. ಸೂಕ್ಷ್ಮ ಲೋಕದಲ್ಲಿ ಆತ್ಮಗಳಿದ್ದಾವೆ, ಆತ್ಮಗಳಿಗೆ ದೇಹದಲ್ಲಿ ವಾಸವನ್ನು ಪಡೆಯುವ ಅಗತ್ಯತೆ ಇರುತ್ತೆ. ಆ ರೀತಿ ಕಾರಣಕ್ಕೆ ಹೋರಾಡ್ತಾವೆ, ಕುಟಿಲತೆ ಮಾಡ್ತಾ, ಮೋಸ ಮಾಡ್ತಾ. ಆ ಸೂಕ್ಷ್ಮ ಲೋಕದ ಆತ್ಮಗಳಿಗೆ ಆ ಜೀವಗಳನ್ನ ಪ್ರಭಾವಯುತವಾಗಿ ಹಾನಿಗೊಳಿಸ್ಲಿಕ್ಕೆ ಮನಸ್ಸಿರುತ್ತೆ, ಅವರು ಕೂಡ ನಮ್ಮಂತೆ ಆಗ್ಲಿ ಎಂಬತಕ್ಕಂಥ ಸ್ಥಿತಿ ಇರುತ್ತೆ. ಆ ಕಾರಣಕ್ಕೆ ಆ ದೇಹಗಳನ್ನ, ಜೀವಗಳನ್ನ ಬಳಸಿಕೊಳ್ತಕ್ಕಂಥದ್ದಿರುತ್ತೆ. ಅದ್ರ ಬಗ್ಗೆ ಅಡೆತಡೆ ರಕ್ಷಿಸಲು ಕೂಡ ಜೀವಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಬೇಕಾಗುತ್ತೆ. ಸೂಕ್ಷ್ಮ ಲೋಕದ ಜೀವಿಗಳು ಕೂಡ ಇರ್ತಾವೆ. ದೈವಿಕ ಆಚರಣೆಗಳಲ್ಲಿ ಬದುಕಿದ್ದಾಗ ತೊಡಗಿಲ್ಲದೆ ಸತ್ತ ನಂತರವೂ ಕೂಡ ತೊಡಗಲಿಕ್ಕೆ ಆಗುವುದಿಲ್ಲ. ಆ ಕಾರಣದಿಂದ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥ ಜೀವಿಗಳ ದಿಕ್ಕನ್ನ ತಪ್ಪಿಸಲು, ಆ ಜೀವಿಗಳಿಗೆ ಬಾಧೆಯನ್ನ ನೀಡಲು ಮತ್ತು ಆ ಜೀವಿಗಳ ಯಾವುದೋ ಕಾರಣಕ್ಕೆ ಹಾನಿಗೆ ಒಳಪಡಿಸಲು ನಿತ್ಯ ಪ್ರಯತ್ನ ಮಾಡ್ತಾ ಇರ್ತಾರೆ.
ಈ ವಿಧಾನದಲ್ಲಿ ಭೌತಿಕ ದೇಹಗಳು ಮತ್ತು ಹಾಗೆಯೇ ಆ ದೇಹರಹಿತ ಜೀವಗಳು ಏನಿದ್ದಾವೆ, ಭೌತಿಕ ದೇಹಗಳು ಮತ್ತು ಜೀವರಹಿತ ದೇಹರಹಿತ ಜೀವಗಳು ಏನಿದ್ದಾವೆ, ಈ ಎರಡೂ ವಿಭಾಗದವರ ಕಾರ್ಯವೈಖರಿಯನ್ನ ಜೀವ ತನ್ನ ಇಷ್ಟದಂತೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಮಂಜಸವಾಗಿ ನಿರ್ವಹಿಸಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೆ ಅನ್ಯ ಕಾರ್ಯಾವಳಿಗಳನ್ನ ಮಾಡ್ತಕ್ಕಂತಹ ಉದಾಹರಣೆಗೆ ಗಮನಿಸಿ, ಯಾವ ಜೀವ ತಾನು ಬೆಳಗಿನ ಜಾವ ಏಳು ಏಳುವ ಕಾರ್ಯ ಮಾಡುತ್ತೆ, ಆಹಾರ ಸೇವನಾದಿಗೆ ಸಂಬಂಧಪಟ್ಟಂತೆ ದುಡಿಯುವ ಕಾರ್ಯ ಮತ್ತು ಸೇವನೆಗೆ ಸಂಬಂಧಪಟ್ಟಂತೆ ಆಹಾರ ರಚನೆ ಮತ್ತು ಸೇವನೆ ಕಾರ್ಯ, ಹಾಗೆ ಜೀರ್ಣಿಸುವ ಕಾರ್ಯ, ಹಾಗೆ ಶಕ್ತಿ ಸಂಚಯನದಿಂದ ವಾಸಿಸುವ ಕಾರ್ಯ ಎಲ್ಲ ಜೀವಿಗಳಲ್ಲೂ ಕೂಡ ನಡೆಯುತ್ತೆ. ಇಷ್ಟು ಸಾಕಾದ ಮೇಲೆ ವೇದಿಕೆ ಸಾಕು, ಆ ಜೀವಕ್ಕೆ ಮೈದಾನವೇಕೆ ಬೇಕು ಎಂಬತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ವಿಷಯಗಳ ಹೋರಾಟವನ್ನು ನಾವು ನೋಡುವುದಾದರೆ ಸಂಕಲ್ಪಗಳು, ಹಾನಿಕಾರಕ ಸಂಕಲ್ಪಗಳು ಜೀವಕೋಶಗಳ ಮೇಲೆ ದಾಳಿ ಮಾಡಿ ಜೀವವನ್ನ, ಆ ಜೀವದ ಆಲೋಚಿಸುವ ದಿಕ್ಕನ್ನ, ಕಾರ್ಯದ ದಿಕ್ಕನ್ನ ಚಿತ್ರ ವಿಚಿತ್ರಗೊಳಿಸುತ್ತವೆ. ಆ ಕಾರಣಕ್ಕೆ ಸಂಕಲ್ಪಗಳ ನಿರ್ಬಂಧಕ್ಕೆ ಮನುಷ್ಯನಿಗೆ ಜ್ಞಾನ ಬೇಕು. ಆ ಸಂಕಲ್ಪಗಳು ಕಾರ್ಯ ಮಾಡದಂತೆ ತಡೆಯಲು ಮನುಷ್ಯನಿಗೆ ಭಕ್ತಿ ಬೇಕು. ಆ ಸಂಕಲ್ಪಗಳು ಹಾನಿಯನ್ನ ಮಾಡದಂತೆ ತಡೆಗಟ್ಟಲು ಜೀವದ ಜಾಗೃತಿ ಬೇಕು. ಈ ವಿಧಾನದಲ್ಲಿ ಆಹಾರ ಸೇವನೆ, ಉತ್ಪಾದನೆ, ಆಹಾರದ ನಿರ್ಮಾಣ ಮತ್ತು ಜೀರ್ಣಕ್ರಿಯೆ ಇದರಲ್ಲಿ ಯಾವುದೂ ಕೂಡ ಜೀವರಕ್ಷಣೆ ಕಾರ್ಯ ಇಲ್ಲ, ಬದಲಿಗೆ ಪೋಷಣೆ ಇದೆ. ಹಾಗೆ ವಿಷಯಗಳನ್ನ ತಡೆಗಟ್ಟತಕ್ಕಂಥ ಕಾರ್ಯ ಇಲ್ಲ. ಹಾಗೆ ಆ ವಿಷಯಗಳಿಂದ ಹಾನಿಯಾಗದಂತೆ ತಡೆಗಟ್ಟುವ ಅಥವಾ ತನ್ನನ್ನು ರಕ್ಷಿಸಿಕೊಳ್ಳುವ, ತನ್ನ ಸಕಾರಾತ್ಮಕತೆಯನ್ನ ಹೆಚ್ಚಿಸಿಕೊಳ್ಳುವ ವಿಧಾನ ಇಲ್ಲ. ಹಾಗಾಗಿ ದೈವಶಕ್ತಿ ಯಾವ ಜೀವವನ್ನು ಆಯ್ಕೆ ಮಾಡ್ಕೋತಾರೆ ಆ ಜೀವದ ಮುಖಾಂತರ. ಏಕೆಂದ್ರೆ ನಾವೆಲ್ಲ ವೇವ್ಸ್ಗಳು. ವೇವ್ಸ್ಗಳು ಅಂದ್ರೆ ಏನು? ಶಕ್ತಿ, ಎನರ್ಜಿ. ಈ ದೇಹ ಪಂಚತತ್ವದ ಭೂತತ್ವ, ಜಲತತ್ವ ಈ ಎರಡು ಕೂಡ ಇರೋ ಕಾರಣದಿಂದ ಕಾಣ್ತೆ, ಇಲ್ದಿದ್ರೆ ಕಾಣಿಸೋದಿಲ್ಲ. ಎನರ್ಜಿ ನಾವಿದ್ದೇವೆ. ಈಗ ಲೋಕದಲ್ಲೆಲ್ಲ ಏನಿದೆ? ಎನರ್ಜಿ. ಈ ವೈರು ಕೂಡ ಎನರ್ಜಿನೇ. ಇದ್ರೊಳಗಡೆ ಒಂದು ವೈರ್ ಇದೆ, ನಾನು ಮಾತನಾಡೋದು ಇಲ್ಲಿ ಕೇಳ್ತಾ ಇದೆ, ಅಲ್ಲೇ ರೆಕಾರ್ಡ್ ಆಗ್ತಾ ಇದೆ. ಎನರ್ಜಿ, ಎನರ್ಜಿ ಇರೋ ಕಾರಣದಿಂದ ಕಾರ್ಯ ಮಾಡ್ತಾ ಇದೆ. ಹಾಗಾಗಿ ಜಗತ್ತಿನಲ್ಲಿರ್ತಕ್ಕಂಥದ್ದೆಲ್ಲ ಪ್ರತಿಯೊಂದು ಕೂಡ ಎನರ್ಜಿ. ಹೀಗಾಗಿ ಯಾವ ಜೀವ ಕಾರ್ಯ ಮಾಡುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ವೇದಿಕೆಯನ್ನ ನಿರ್ಮಾಣ ಮಾಡ್ತಾರೆ, ಅನ್ಯ ಜೀವಗಳ ಪಾಲನೆ ಪೋಷಣೆ ಸಕಾರಾತ್ಮಕತೆಗಾಗಿ. ಆ ರೀತಿಯಾಗಿ ಕೋಟಿ ಕೋಟಿ ದೇಹಗಳಿದ್ರೆ ಲಕ್ಷ ಲಕ್ಷ ಜೀವಗಳನ್ನ ತಯಾರು ಮಾಡ್ತಾರೆ ವೇದಿಕೆಗೆ ಸಂಬಂಧಪಟ್ಟಂತೆ. ಬೇಕಾದರೆ ಗಮನಿಸಿ, ದೈವಿಕ ಆಚರಣೆ ಮಾಡ್ತಕ್ಕಂಥ ಜಾಗಗಳಲ್ಲಿ ಜಾಸ್ತಿ ಜನ, ಜೀವ ರಕ್ಷಣೆಯನ್ನು ಮಾಡ್ತಕ್ಕಂಥ ವೈದ್ಯಕೀಯ ವಿಭಾಗದಲ್ಲಿ ಜಾಸ್ತಿ ಜನ, ಶಿಕ್ಷಣ ವಿಭಾಗದಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಜಾಗದಲ್ಲಿ ಜಾಸ್ತಿ ಜನ, ಹಾಗೆಯೇ ಯಾವುದೇ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥ ಜಾಗದಲ್ಲಿ ಅಥವಾ ರಾಜಕೀಯ ಮಾಡ್ತಕ್ಕಂಥ ಜಾಗಗಳಲ್ಲಿ ಗಮನಿಸಿ ಜೀವಗಳು ಹೆಚ್ಚಿನ ಜನ. ಇಲ್ಲಿ ಮುಖ್ಯವಾದ ಜೀವಗಳ ಸ್ಥಿತಿಯನ್ನು ನೋಡಿ. ಒಂದು ಶಿಕ್ಷಕ, ಅದು ಗುರುವಿನ ಸ್ಥಾನ. ಒಬ್ಬ ವೈದ್ಯ, ವೈದ್ಯೋ ನಾರಾಯಣೋ ಹರಿ ಅಂದ್ರೆ ಚಿಕಿತ್ಸಾ ಸ್ಥಾನ. ಹಾಗೆ ರಾಜಕೀಯ ಸ್ಥಾನ, ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂಥ ಸ್ಥಾನ. ಹಾಗೆ ಧಾರ್ಮಿಕ ಸ್ಥಾನ, ಜೀವದ ರಕ್ಷಣೆ ಉದ್ಧಾರವನ್ನ ಕಾರ್ಯವನ್ನು ಮಾಡ್ತಕ್ಕಂಥ ಸ್ಥಾನ. ಹಾಗಾಗಿ ಎಲ್ಲವೂ ಕೂಡ ಅಷ್ಟೇ. ಈಗ ಧಾರ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು, ಲಕ್ಷ ಲಕ್ಷ ಜನ ಆ ಒಂದು ಧಾರ್ಮಿಕ ಆಚರಣೆ, ಭಕ್ತಿ ಆಚರಣೆಯನ್ನ ಮಾಡ್ತಾರೆ. ಆಗಿದ್ದಂಥ ಸಂದರ್ಭದಲ್ಲಿ ಏನು, ಲಕ್ಷ ಲಕ್ಷ ಜೀವಗಳನ್ನ ಒಂದು ಸಕಾರಾತ್ಮಕ ಮಾರ್ಗದತ್ತ ಸಾಗಿಸಲು ಒಂದು ದೇಹ ರಕ್ಷಣೆ, ಒಂದು ಬುದ್ಧಿ ರಕ್ಷಣೆ, ಇನ್ನೊಂದು ಜೀವ ರಕ್ಷಣೆ, ಇನ್ನೊಂದು ಜೀವನ ರಕ್ಷಣೆ, ಈ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಕ್ಕಂಥ ಜೀವಗಳೇನಿದ್ದಾವೆ, ಕೆಲವು ಕೋಟಿ ಜೀವಗಳಲ್ಲಿ ಲಕ್ಷ ಜೀವಗಳಾದ್ರೂ ಸರಿಯೇ, ಆ ಕಾರ್ಯವನ್ನು ಮಾಡ್ತಕ್ಕಂಥವು ಏನಿದ್ದಾವೆ ಅವುಗಳಿಗೆ ವೇದಿಕೆ ಬೇಕಲ್ವಾ? ಆ ವೇದಿಕೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡ್ತಕ್ಕಂತಹ ಆ ಜ್ಞಾನ, ಶಕ್ತಿ, ತಿಳುವಳಿಕೆ ಬೇಕಲ್ವಾ? ಆ ಒಂದು ತಿಳುವಳಿಕೆ, ಜ್ಞಾನ, ಶಕ್ತಿಯನ್ನ ಯಾರ ದೇಹದಲ್ಲಿ ದಿವ್ಯಶಕ್ತಿ ಇರುತ್ತೆ ಅವರು ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನ್ ಹಾನಿಯಾಗತ್ತೆ, ಏನು ನಷ್ಟ ಆಗತ್ತೆ, ಏನ್ ಅನುಕೂಲ ಆಗತ್ತೆ, ಏನ್ ಅನಾನುಕೂಲ ಆಗತ್ತೆ, ಯಾರು ಹೀಗ್ ಮಾಡ್ತಾರೆ, ಯಾರು ಹೀಗ್ ಮಾಡೋದಿಲ್ಲ, ಯಾಕೆ ಹೀಗ್ ನಡೆಯುತ್ತೆ, ಯಾಕೆ ಹೀಗ್ ನಡೆಯೋದಿಲ್ಲ, ಇದರಿಂದ ಪರಿಣಾಮ ಏನಾಗುತ್ತೆ, ಸಕಾರಾತ್ಮಕ ಪರಿಣಾಮಕ್ಕೆ ಏನು ಪ್ರಯೋಜನ, ನಕಾರಾತ್ಮಕ ಪರಿಣಾಮಕ್ಕೆ ಏನು ಪ್ರಯೋಜನ ಎಂಬೆಲ್ಲ ಅಂಶಗಳ ಶಿಕ್ಷಣದ ಜ್ಞಾನ ಬುದ್ಧಿಯನ್ನ ಜೀವಕ್ಕೆ ಸೇವಿಸಿಸಿ, ಅಂದ್ರೆ ವಿಷಯವನ್ನ ತಿಳಿಸಿ, ಆ ಜ್ಞಾನ ಸೇವನೆಯನ್ನ ಮಾಡಿಸಿ, ಆ ವಿಭಾಗಕ್ಕೆ ಆ ಜೀವವನ್ನ ಅಡಗಿಸಿ, ಅಂದ್ರೆ ಅದರಲ್ಲೇ ಅದು ಸಿಲುಕೊಳ್ಳುತ್ತೆ. ಪರಿಣಿತಿ, ಇವರು ಇಂಥ ವಿಚಾರದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ, ಇವರು ಇಂಥ ವಿಚಾರದಲ್ಲಿ ಎರಡು ಪದವಿಯನ್ನ ಪಡೆದಿದ್ದಾರೆ, ಅದರಲ್ಲಿ ಮೊದಲನೇ ಸ್ಥಾನ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ ಅಂತ ನಾವು ಹೇಳ್ತೇವೆ. ಅಂದ್ರೆ ಒಂದು ಪರಿಣಿತಿಯನ್ನ ಪಡೆದಿದ್ದರೆ ಆ ವಿಭಾಗದಲ್ಲಿ ಆ ಜೀವ ಪರಿಣಿತಿಯನ್ನ ಪಡೆದಿದ್ರೆ ಏನರ್ಥ, ಅಲ್ಲಿ ಆಗ್ತಕ್ಕಂಥ ಹೋಗ್ತಕ್ಕಂಥ ಎಲ್ಲಾ ವಿಷಯಗಳ ಬಗ್ಗೆ ಅದು ತಿಳಿದಿದೆ. ಅಂದ್ರೆ ಸಮಂಜಸ ಕಾರ್ಯವನ್ನ ಮಾಡಲು ತನ್ನನ್ನ ತಾನು ಪ್ರತಿರೂಪವಾಗಿ ರಚಿಸಿಕೊಂಡಿದೆ ಕಾರ್ಯಗಳಿಗೋಸ್ಕರ. ಪ್ರತಿರೂಪ ಅಂದ್ರೆ ಏನು? ಯಾವ್ದು ನಷ್ಟ ಆಗುತ್ತೆ ಅದಕ್ಕೆ ಸಾಕ್ಷಿ ಇದು, ಯಾವ್ದು ಅನುಕೂಲ ಆಗುತ್ತೆ ಅದಕ್ಕೆ ಸಾಕ್ಷಿ ಇದು, ಹೇಗ್ ನಿರ್ಮಾಣ ಆಗುತ್ತೆ ಅದಕ್ಕೆ ಸಾಕ್ಷಿ ಇದು, ಹೇಗ್ ಹಾನಿ ಆಗುತ್ತೆ ಅದಕ್ಕೆ ಸಾಕ್ಷಿ. ಈಗ ತಿಳಿದ್ಬಿಟ್ಟಿತ್ತು ಮೊದಲೇ ಪರಿಣಿತಿ.
ಆ ವಿಭಾಗದಲ್ಲಿ ಓದಿದ್ದೆ, ತಿಳಿದಿದ್ದೆ. ಅದು ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಅಷ್ಟೆ. ಯಾವ ಒಂದು ವಿಧಾನ ಕಾರ್ಯವನ್ನು ನೀನು ಈಗ ಮಾಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮೈದಾನ ನಿರ್ಮಾಣ ಆಗುತ್ತೆ. ಯಾವ ವಿಭಾಗಕ್ಕೆ ನಿಮ್ಮನ್ನು ತೆಗೆದುಕೊಂಡು ಹೋಗಲು ಇರ್ತಾರೆ, ಆ ವಿಭಾಗಕ್ಕೆ ಸಂಬಂಧಪಟ್ಟಂತ ಜ್ಞಾನವನ್ನು ಕೂಡ ಕೊಡ್ತಾರೆ. ಹಾಗಾಗಿ ಮೈದಾನ ನಿರ್ಮಾಣ ಮಾಡೋದು ಅಂದ್ರೆ ನಿಮ್ಗೆ ಶತ್ರುಗಳು ನಿರ್ಮಾಣ ಆಗ್ತಾರೆ, ಮಿತ್ರಗಳು ನಿರ್ಮಾಣ ಆಗ್ತಾವ, ಕಷ್ಟಗಳು ನಿರ್ಮಾಣ ಆಗ್ತಾವ, ಸುಖಗಳು ನಿರ್ಮಾಣ ಆಗ್ತವೆ. ಎಲ್ಲಾ ರೀತಿಯ ನಿಮ್ಮನ್ನು ಯಾವ ವೇದಿಕೆಗೆ ತಗೋಗ್ಬೇಕು, ಆ ವೇದಿಕೆಗೆ ಸಂಬಂಧಪಟ್ಟಂತೆ ಎಲ್ಲ ಅಂಶಗಳು ಕೂಡ ನಿಮಗೆ ದಾಳಿ ಮಾಡ್ತಾ. ಅದು ಮೈದಾನ. ಯಾವ ಮೈದಾನ? ಜನಗಳು ಬರ್ತಾರೆ, ಜೀವಗಳು ಬರ್ತಾವ, ಬೇರೆ ಬೇರೆ ಆತ್ಮಗಳು ಬರ್ತಾವ, ಎಲ್ಲ ಬರ್ತಾವ. ಆ ರೀತಿಯಾದಂಥ ಪರಿಣತಿಗಳು ಕೂಡ ಲಭ್ಯ ಆಗುತ್ತೆ. ಧಾರ್ಮಿಕತೆಯಲ್ಲೂ ಲಭ್ಯ ಆಗುತ್ತೆ. ಪದವಿ ಇತ್ಯಾದಿಗಳನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ಅದು ಜೀವಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಇಲ್ಲಿ ಓದಿ ಇಲ್ಲಿ ಬಿಟ್ಟು ಹೋಗುವುದು, ಅದು ಜೀವದ ಜೊತೆಗೇನು ಬರೋದಿಲ್ಲ. ಇಲ್ಲಿ ಓದಿ ಇಲ್ಲಿ ಬಿಟ್ಟು ಹೋಗುದು ಪದವಿಗಳು, ಆದ್ರೂ ಕೂಡ ಕಾರ್ಯ ಮಾಡ್ಲಿಕ್ಕೆ ಬೇಕಾಗತ್ತೆ. ಅಲ್ಲಿ ಧಾರ್ಮಿಕತೆ ಜಾಸ್ತಿ ಇರುವುದಿಲ್ಲ, ಆದ್ರೆ ಜ್ಞಾನ ವೈಖರಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಅದು ಒಂದು ಧಾರ್ಮಿಕ, ಅದು ಒಂದು ಅಲ್ಲ, ಅದು ಧಾರ್ಮಿಕ. ಹೀಗೆ ಮೈದಾನ ಹೇಗೆ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ನಿಮಗೆ ಶತ್ರುಗಳಾಗ್ತಾರೆ, ಮಿತ್ರಗಳಾಗ್ತಾರೆ, ಲಾಭ ಆಗುತ್ತೆ, ನಷ್ಟ ಆಗುತ್ತೆ, ಹಾನಿ ಆಗುತ್ತೆ, ದುಃಖ ಆಗುತ್ತೆ, ಸಂತೋಷ ಆಗುತ್ತೆ, ಸುಖ ಸಿಗುತ್ತೆ, ಶಾಂತಿ ಸಿಗುತ್ತೆ. ಯಾವ ಯಾವುದರಿಂದ ಯಾವ್ಯಾವ್ದು ಸಿಗುತ್ತೆ ಅನ್ನೋ ಎಲ್ಲಕ್ಕಿಂತ ಹೆಚ್ಚಿನ ಅನುಭವ ಲಭ್ಯವಾಗುತ್ತೆ. ಹೀಗೆ ದೈವಿಕ ಶಕ್ತಿ ಇದ್ದಂತ ಮಾತ್ರಕ್ಕೆ ನಿಮ್ಗೇನು ಹಾಗೆ ಸುಮ್ಮನೆ ಇರೋದಿಲ್ಲ. ವೇದಿಕೆ ನಿರ್ಮಾಣ ಮಾಡ್ತಾರೆ, ಅಂತ ಘಟನಾವಳಿಗಳನ್ನ ರಚಿಸುತ್ತಾರೆ, ಪರಿಣಿತಿಯನ್ನ ನೀಡುತ್ತಾರೆ. ಒಬ್ಬ ಗುರು ಒಬ್ಬ ಶಿಷ್ಯನಿಗೆ ತರಬೇತಿಯನ್ನ ನೀಡ್ಬೇಕಂದ್ರೆ ಆ ಶಿಷ್ಯ ಬಿದ್ರು ಕೇಳ್ತಾನ? ಆ ಶಿಷ್ಯ ಕೈಕಾಲಿಗೆ ಏಟ್ ಮಾಡ್ಕೊಂಡು ಕೇಳ್ತಾನ? ಆ ಹಿಂದೆ ಎಲ್ಲ ನೋಡಿ, ಎಲ್ಲ ಕೂಡ ಬಿಲ್ವ ವಿದ್ಯೆ, ಧನುರ್ಬಾಣ ವಿದ್ಯೆ. ಆ ಧನುರ್ಬಾಣವನ್ನು ಹೊಡೆತಕ್ಕಂಥ ಸಂದರ್ಭದಲ್ಲಿ ಅಥವಾ ಗದಾ ಪ್ರಹಾರ, ಗದಾಯುಧ, ಗದಾಯುಧದಲ್ಲಿ ಮಲ್ಲ ಯುದ್ಧ, ಮಲ್ಲ ಯುದ್ಧ, ಜಟ್ಟಿಗಳು ಬಿದ್ದು ಮಣ್ಣಾಗಿ, ಮುಖ ಎಲ್ಲ ಮಣ್ಣು, ಕಣ್ಣೆಲ್ಲ ಮಣ್ಣು, ಕಿವಿಯೆಲ್ಲ ಮಣ್ಣು, ಕೈಯಲ್ಲಿ ಗುದ್ದಾಡೋರು, ಕಾಲಲ್ಲಿ ಗುದ್ದಾಡೋರು, ಶರೀರದಲ್ಲಿ ಹೊಡೆದಾಡೋರು. ಅಂದ್ರೆ ಓ ನನ್ನ ಶಿಷ್ಯನಿಗೆ ನೋವಾಗ್ತಾ ಇದೆ, ಅಯ್ಯೋ ಅಯ್ಯೋ ನೋವು ಮಾಡ್ಕೊಂಡ ಹೇಳು ಶಿಷ್ಯ. ಎಲ್ಲಾದ್ರೂ ನೋಡಿದ್ದೀರಾ? ಎಲ್ಲಾದ್ರೂ ನೋಡಿದ್ದೀರಾ? ಅವ ಮಲ್ಲ ಯುದ್ಧದಲ್ಲಿ ಜಠಮಲ್ಲ ಅನ್ಸ್ಕೋಬೇಕಂದ್ರೆ ಹ್ಮ್ ಅವನಷ್ಟು ಗಟ್ಟಿ ಅಂತ ತೋರ್ಸ್ಕೋಬೇಕಂತಂದ್ರೆ ಒಂದು ಗದಾ ಪ್ರಹಾರದಲ್ಲಿ ಗದೆಯಿಂದ ಒಡೆದು ಒಬ್ಬ ಗದೆಯಲ್ಲಿ ಸಾಹಸವನ್ನ ಮಾಡಿದವ ಎನ್ಸ್ಕೋಬೇಕಂದ್ರೆ ಅವನು ಏಟು ತಿನ್ಬೇಕಾಗತ್ತೆ, ಏಟು ಕೊಡ್ಬೇಕಾಗತ್ತೆ. ಏಟು ಕೊಡುವುದು ಹೇಗೆ ತಿಳಿಯಬೇಕು, ಏಟು ತಿನ್ನುವುದು ಹೇಗೆ ಬರುತ್ತೆ ಅದನ್ನು ತಿಳಿಯಬೇಕು. ಹಾಗಂದ ಮಾತ್ರಕ್ಕೆ ಗುರು, ಓ ನೀನು ಹೊಡ್ಸ್ಕೊತಾ ಇದ್ದೀಯಪ್ಪ, ಒಬ್ಬನು ನೋವಾಯ್ತೇನೋ ಕಂದ, ಬಾಯಿ ಕಡೆ ಅನ್ನೋದೇ ಇಲ್ಲ, ಅದ್ರ ಪ್ರಶ್ನೆನೇ ಬರೋದಿಲ್ಲ. ಏಯ್ ಹೊಡ್ತಾ ಬೀಳ್ತಾ ಇದೆ ಅಂದ್ರೆ ಅದನ್ನು ತಪ್ಪಿಸ್ಕೋಬೇಕು, ಅದೇ ಒಬ್ಬ ನಿಜ ಶಿಷ್ಯನ ಲಕ್ಷಣ ಅಂತ ಕರೀತಾರೆ.
ಅವನು ಹೊಡಿತಾ ನೀನೇ ಹೊಡ್ಸ್ಕೋತಿ, ಅದನ್ನ ತಪ್ಪಿಸಿಕೊಂಡು ಹೊಡಿಬೇಕು. ಆಗ ಮಾತ್ರ ನೀನು ಗದಾ ಯುದ್ಧದಲ್ಲಿ ನೈಪುಣ್ಯತೆಯನ್ನ ಪಡೆದಿದ್ದೀಯಾ ಎಂಬುದರ್ಥ ಅಂತ ಗುರು ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ಬೀಳ್ತಕ್ಕಂಥದ್ದು, ಗಾಯ ಆಗ್ತಕ್ಕಂಥದ್ದು ಇತ್ಯಾದಿ ಏನಿರ್ತ ಅದ್ರ ಬಗ್ಗೆ ಏನು ಅವರು ಇದು ತೋರೋದಿಲ್ಲ, ಏಟಾಗುತ್ತೆ ಅಂತ. ಹಾಗೆಯೇ ಮನುಷ್ಯನಿಗೆ ಯಾವುದೇ ಒಂದು ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ಬೇಕಂದ್ರೆ ಎಷ್ಟು ಜೀವಗಳು ಪರಿಣಿತಿಯನ್ನು ಒಂದು ಕಾರ್ಯ ಮಾಡ್ತಿದ್ದ, ಎಷ್ಟು ಜೀವಗಳು ಪರಿಣಿತಿಯನ್ನ ಪಡೀತಾ ಇದ್ದ ಮುಂದೆ ಕಾರ್ಯ ಮಾಡ್ಲಿಕ್ಕೆ, ಅವ್ರನ್ನೆಲ್ಲ ಕೂಡ ಪ್ರಸ್ತುತ ನೀವು ವೀಕ್ಷಿಸಿದಂತಹ ಪಕ್ಷದಲ್ಲಿ, ಅವ್ರನ್ನೆಲ್ಲ ನೀವು ಪ್ರಸ್ತುತ ವೀಕ್ಷಿಸಿದಂತಹ ಪಕ್ಷದಲ್ಲಿ ಭಗವಂತ ಹೇಗೆ ತರಬೇತಿ ಮಾಡ್ತಾನೆ, ಅದಕ್ಕೆ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಆಡದು. ಒಬ್ಬ ಮನುಷ್ಯ ಅವನಿಗೆ ಬಯಸಿದ್ರೆ ಹತ್ತು ಕ್ಷೇತ್ರವು ನನಗಾಗ್ಬೇಕು, ಹತ್ತು ಕ್ಷೇತ್ರದಲ್ಲಿ ನಾನಿರ್ಬೇಕು ಅಂತಾನೆ. ಎಲ್ಲಿಂದ ತರ್ತಾನೆ ದೇಹ ಇರೋದೊಂದು ಅಲ್ವಾ? ಅವನ ಮನ್ಸಿಗೆ ಬಂದಿದ್ರೆ ಹತ್ತು ದೇಹಗಳನ್ನ ರಚನೆ, ನೂರು ರಚನೆ ಮಾಡ್ಕೋಬೋದಿತ್ತು. ಭಗವಂತ ಇಟ್ಟಿಲ್ಲ ವ್ಯವಸ್ಥೆನ. ಹಾಗಾಗಿ ಮನುಷ್ಯ ನಾನೇ ಅನ್ನಬಾರ್ದು, ಅಹಂಭವ ಬರಬಾರ್ದು, ಅಹಂಕಾರ ಬರಬಾರ್ದು. ಮನುಷ್ಯನಿಗೆ ಇಷ್ಟ ಇದ್ರೆ ಆ ಪದವಿ ನಂದೆ, ಅದು ನಂದೆ, ಇದು ನಂದೆ, ಇದು ನಂದೆ ಅಂದ್ರೆ ನೂರು ಕಡೆಗೆ ಹಂಚ್ಕೋಬೇಕಾಗಿತ್ತು ಏಕಕಾಲದಲ್ಲಿ. ಆಗೋದಿಲ್ಲ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಆಡೋದಿಲ್ಲ. ಹಾಗಾಗಿ ಪರಿಣಿತಿಯನ್ನ, ಆ ಒಂದು ವಿದ್ಯೆಯನ್ನ, ಜ್ಞಾನವನ್ನ ಭಗವಂತ ಕೊಡ್ತಿದ್ದಾರೆ. ಹೀಗೆ ದಿವ್ಯಶಕ್ತಿ ಇದ್ದರೆ ಆ ಜೀವಗಳಿಗೆ ಆ ರೀತಿಯಾದಂಥ ವೇದಿಕೆಯನ್ನ ನಿರ್ಮಾಣ ಮಾಡ್ತಾರೆ, ಮೈದಾನಗಳನ್ನ ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಆಟ ಆಡ್ತಕ್ಕಂಥವ್ರು ಹೇಗೆಗಾರು ಆಟ ಆಡ್ಬೋದು, ನೋವಾರು ಆಗ್ಬೋದು, ಶಿಷ್ಯನಿಗೆ ಏನಾರು ಆಗ್ಬೋದು. ನೀನ್ಯಾಕೆ ನೋವು ಮಾಡ್ಕೋತೀಯ? ನೋವಿನಿಂದ ಹೊರಗಡೆ ಬರುವ ಕಲೆ ಕಲ್ತ್ಕೋ, ಹೇಗೆ ನಡೆಯುತ್ತೆ ತಿಳ್ಕೊ. ಈ ಮೈದಾನವೇ ಹೀಗೆ. ಏಕೆಂದರೆ ಎಲ್ಲರೂ ಕೂಡ ಪ್ರತಿಸ್ಪರ್ಧಿಗಳು ಜೀವನ ಎಂಬತಕ್ಕಂಥ ವಿಧಾನದಲ್ಲಿ. ಆ ಪ್ರತಿಸ್ಪರ್ಧೆಯಲ್ಲಿ ಸಕಾರಾತ್ಮಕ ಆಚರಣೆಯನ್ನೇ ಮಾಡಿ ಗೆಲ್ಲಬೇಕು, ಅದೇ ಜ್ಞಾನ, ಅದನ್ನೇ ಭಗವಂತ ಕೊಡ್ತಕ್ಕಂಥದ್ದು. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಯಾರಿಗೆ ದೈವಿಕ ಶಕ್ತಿ ಇದೆ ಅವರಿಗೆ ಮೈದಾನವನ್ನು ಅವಶ್ಯವಾಗಿ ನಿರ್ಮಾಣವನ್ನ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನೀವು ಕೂಡ ಪರಿಣಿತಿಯನ್ನ ಪಡೆಯಿರಿ. ನಿಮಗೂ ಕೂಡ ದೈವಿಕ ಶಕ್ತಿ ಇದೆ ಎಂದು ಮಾತ್ರಕ್ಕೆ ಹಾಗೆ ಸುಮ್ಮನಿರ್ತಕ್ಕಂಥದ್ದೆಲ್ಲ ತನ್ನ ಅನುಕೂಲಕ್ಕೆ ಅನ್ಯ ಜೀವಗಳ ಕಾರ್ಯಗಳಿಗೂ ಕೂಡ ಜವಾಬ್ದಾರಿ ಎಂಬತಕ್ಕಂಥದ್ದು ಇರುತ್ತೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ಸಮಸ್ಯೆ ಪಕ್ಷ ದುಪ್ತ ಪೋಟ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗೊಂದು ಮನೆಗೆ ಇಟ್ಕೊಳ್ಳೋದು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಪಡ್ಕೊಳ್ಳ ಲಭ್ಯ ಇದೆ. ಮನೇಲಿ ಅಂಗಡಿಗಳು ಮುಂಗಟ್ಟು ವ್ಯವಹಾರ ಸ್ಥಳಗಳೆಲ್ಲ ಕೊಡೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳ ಕೈಗೊಳ್ದಿತ್ತ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಲಭ್ಯ ಇದೆ. ಪ್ರತಿ ತಲಪತಿ phone number six three six four two zero five zero seven eight ಏನು ಬರೆಯಕರ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳ ತಕ್ಷಣ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಭೇಟಿಯಾಗೋಣ.